ಅಧಿಕ ಇಳುವರಿ, ಹವಾಮಾನಕ್ಕೆ ಹೊಂದಿಕೊಳ್ಳುವ ಹಾಗೂ ಜೈವಿಕ ಬಲವರ್ಧಿತ ಬೆಳೆಗಳ ನೂರ ಒಂಬತ್ತು ತಳಿಗಳನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ದೆಹಲಿಯ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಬಿಡುಗಡೆಗೊಳಿಸಿದರು. ಸುಮಾರು ಅರವತ್ತೊಂದು ಬೆಳೆಗಳ ನೂರ ಒಂಬತ್ತು ತಳಿಗಳಲ್ಲಿ ಮೂವತ್ನಾಲ್ಕು ಕೃಷಿ ಬೆಳೆಗಳು ಹಾಗೂ ಇಪ್ಪತ್ತೇಳು ತೋಟಗಾರಿಕಾ ಬೆಳೆಗಳು ಸೇರಿವೆ. ಕೃಷಿ ಬೆಳೆಗಳಲ್ಲಿ ಸಿರಿಧಾನ್ಯಗಳು, ಎಣ್ಣೆಕಾಳುಗಳು, ದ್ವಿದಳ ಧಾನ್ಯಗಳು, ಕಬ್ಬು, ಹತ್ತಿ ಸೇರಿದಂತೆ ವಿವಿಧ ತಳಿಗಳ ಬೀಜಗಳನ್ನು ಬಿಡುಗಡೆ ಮಾಡಲಾಯಿತು. ತೋಟಗಾರಿಕಾ ಬೆಳೆಗಳಲ್ಲಿ ವಿವಿಧ ರೀತಿಯ ಹಣ್ಣುಗಳು, ತರಕಾರಿಗಳು, ಗೆಡ್ಡೆಗೆಣಸುಗಳು, ಮಸಾಲೆಗಳು, ಹೂವುಗಳು ಹಾಗೂ ಔಷಧೀಯ ಸಸ್ಯಗಳನ್ನು ಒಳಗೊಂಡಿವೆ. ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ರೈತರು ಹಾಗೂ ತಜ್ಞರೊಂದಿಗೆ ಸಂವಾದ ನಡೆಸಿ ಹೊಸ ಬೆಳೆ ತಳಿಗಳ ಪ್ರಾಮುಖ್ಯತೆಯನ್ನ ಚರ್ಚಿಸಿ ಕೃಷಿಯಲ್ಲಿ ಮೌಲ್ಯವರ್ಧನೆಯ ಮಹತ್ವದ ಬಗ್ಗೆ ಒತ್ತಿ ಹೇಳಿದರು. ಹೆಸರಘಟ್ಟದ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ಡಾಕ್ಟರ್ ಜಿಎಸ್ ರಾಂಧವ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ತುಷಾರ್ ಕಾಂತಿ ಬೆಹರಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಪಾವಗಡದ ರೈತ ಉತ್ಪಾದಕ ಸಂಸ್ಥೆಯ ಸದಸ್ಯ ರೈತರು, ಸಂಸ್ಥೆಯ ವಿವಿಧ ವಿಭಾಗಗಳ ಮುಖ್ಯಸ್ಥರು, ವಿಜ್ಞಾನಿಗಳು, ಸಂಸ್ಥೆಯ ಯೋಜನಾ ವಿಭಾಗದ ನೋಡಲ್ ಅಧಿಕಾರಿ ಡಾಕ್ಟರ್ ಇ ಶ್ರೀನಿವಾಸರಾವ್, ಮಾಧ್ಯಮ ವಿಭಾಗದ ನೋಡಲ್ ಅಧಿಕಾರಿ ಡಾಕ್ಟರ್ ಪಿ ನಂದೀಶ್ ಹಾಗೂ ತುಮಕೂರಿನ ಹಿರೇಹಳ್ಳಿಯಲ್ಲಿನ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಲೋಗಾನಂದನ್ ಸಹ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯಲ್ಲಿ ಅಭಿವೃದ್ಧಿಪಡಿಸಿ ಮಾನ್ಯ ಪ್ರಧಾನಮಂತ್ರಿಗಳಿಂದ ಇಂದು ದೇಶಕ್ಕೆ ಸಮರ್ಪಿತವಾದ ಹದಿಮೂರು ಹಣ್ಣು, ತರಕಾರಿ, ಹೂವು ಹಾಗೂ ಸುಗಂಧ ಸಸ್ಯಗಳ ತಳಿಗಳ ಪರಿಚಯವನ್ನ ಬೆಳೆ ವಿಭಾಗದ ಮುಖ್ಯಸ್ಥರು ರೈತರಿಗೆ ಮಾಡಿಕೊಟ್ಟರು. ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಬೆಹೆರಾ ಅವರು ರೈತರು ಬೆಳೆ ವೈವಿಧ್ಯತೆಯನ್ನ ಅಳವಡಿಸಿಕೊಳ್ಳುವುದರ ಜೊತೆಗೆ ದೂರದಲ್ಲಿನ ಮಾರುಕಟ್ಟೆಗಳಿಗೆ ತಮ್ಮ ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡಿ ಅಧಿಕ ಆದಾಯವನ್ನ ಗಳಿಸಬಹುದು ಎಂದು ಕಿವಿಮಾತು ಹೇಳಿದರು.
ಫಲಪುಷ್ಪ ಪ್ರದರ್ಶನ ಸ್ವಾತಂತ್ರ್ಯೋತ್ಸವ ದಿನದ ಅಂಗವಾಗಿ ಪ್ರತಿ ವರ್ಷದಂತೆ ಈ ಬಾರಿಯೂ ತೋಟಗಾರಿಕೆ ಇಲಾಖೆಯು ಬೆಂಗಳೂರಿನ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಇದೇ ತಿಂಗಳ ಹತ್ತೊಂಬತ್ತರವರೆಗೂ ಫಲಪುಷ್ಪ ಪ್ರದರ್ಶನ ಆಯೋಜಿಸಿದೆ. ವರ್ಷದಲ್ಲಿ ಎರಡು ಬಾರಿ ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವ ಅಂಗವಾಗಿ ವಿಭಿನ್ನ ವಿಷಯಾಧಾರಿತ ಫಲಪುಷ್ಪ ಪ್ರದರ್ಶನ ಬೆಂಗಳೂರಿನ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಅನಾವರಣಗೊಳ್ಳುತ್ತದೆ. ಈ ಬಾರಿಯ ಫಲಪುಷ್ಪ ಪ್ರದರ್ಶನದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ಸಾಧನೆ, ದೇಶಕ್ಕೆ ನೀಡಿದ ಕೊಡುಗೆ, ಸಂವಿಧಾನದ ಆಶಯಗಳ ಆಧಾರಿತವಾಗಿ ಫಲಪುಷ್ಪ ಪ್ರದರ್ಶನ ಆಯೋಜಿಸಿದ್ದು, ಇದೇ ಹತ್ತೊಂಬತ್ತರವರೆಗೂ ಸಾರ್ವಜನಿಕ ವೀಕ್ಷಣೆಗೆ ಅನುವು ಮಾಡಿಕೊಡಲಾಗಿದೆ.
ಈ ಬಾರಿ ಥೀಮ್ ಏನಪ್ಪ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಮತ್ತು ಅವರ ಕೊಡುಗೆಗಳು ಈ ದೇಶಕ್ಕೆ, ಅವರ ಹೋರಾಟಗಳು, ಸಾಮಾಜಿಕ ನ್ಯಾಯದ ಪರವಾಗಿ ಅವರ ಹೋರಾಟಗಳು ಮಾಡಬೇಕು. ಅವರು ಹುಟ್ಟು, ಬದುಕು, ಅವರ ಹೋರಾಟ, ಅವರ ಕೊಡುಗೆಗಳು, ಅವರು ಯಾಕೆ ಬೌದ್ಧ ಮತವನ್ನು ಕೊನೆಯಲ್ಲಿ ಸ್ವೀಕಾರ ಮಾಡಿದ್ರು, ಸಂವಿಧಾನ ರಚನಾ ಸಂದರ್ಭದಲ್ಲಿ ಯಾವ ರೀತಿ ಮಾಡಿದ್ರು, ಮತ್ತು ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಮಾಡಿದಂಥ ಭಾಷಣ ನಿಮಗೆಲ್ಲ ಗೊತ್ತಿದೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಒಂದಿನ ನಮ್ಮ ದೇಶದ ಸಂವಿಧಾನ ಅಂಗೀಕಾರ ಆಗೋಕ್ಕಿಂತ ಮುಂಚಿತವಾಗಿ ಒಂದಿನ ಮುಂಚಿತವಾಗಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ he made a historical speech, that is twenty fifth November nineteen forty nine.
Twenty six November nineteen fifty.
ಹೇಗೆ ಸಂವಿಧಾನ ರಚನೆ ಆಯಿತು, ಎಷ್ಟು ದಿನಗಳು ತಗೋತು, ಉದ್ದೇಶ ಏನು, ಅದರಲ್ಲಿರ್ತಕ್ಕಂಥ ಸಮಾಜದಲ್ಲಿ ಯಾವ ಬದಲಾವಣೆ ತರಲಿಕ್ಕೋಸ್ಕರ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥದ್ದು, ಎಂಥ ಸರ್ಕಾರ ಇರಬೇಕು, ಡೆಮಾಕ್ರಸಿ, ಡೆಮಾಕ್ರೆಟಿಕ್ ಗೌರ್ಮೆಂಟು ಯಾವ ರೀತಿ ಇರಬೇಕು, ಪಾರ್ಲಿಮೆಂಟ್ರಿ ಸಿಸ್ಟಮ್ ಆಫ್ ಡೆಮಾಕ್ರಸಿ ಯಾವ ರೀತಿ ಇರಬೇಕು, ಅದು ಯಶಸ್ಸಾಗಬೇಕಾದ್ರೆ ಏನಾಗಬೇಕು, ಯಾರ ಕೈನಲ್ಲಿದ್ದರೆ ಯಶಸ್ಸಾಗ್ತದೆ, ಸಂವಿಧಾನದ ಬಗ್ಗೆ ಗೌರವ ಇರ್ತಕ್ಕಂಥವ್ರ ಕೈನಲ್ಲಿ, ಸಂವಿಧಾನಕ್ಕೆ ವಿರುದ್ಧವಾಗಿರೋರ ಕೈನಲ್ಲಿ ಇರಬಾರ್ದು. ಇದನ್ನೆಲ್ಲ ಅವರು ಅವತ್ತು ಭಾಷಣ ಮಾಡಿದ್ರು. ಮತ್ತು ನಾವು ಎಂಥ ಸಮಾಜಕ್ಕೆ ಇವತ್ತು ನಮ್ಮ ಸಮಾಜದಲ್ಲಿ ಎಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ, ನಾವು ಏನು ಬದಲಾವಣೆ ತರಬೇಕು. ಅವರು ಬಯಸಿದ್ದದ್ದು ಸಮಾಜದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ, ಯಾವುದೇ ಜಾತಿ, ಧರ್ಮ, ಭಾಷೆ, ಪ್ರದೇಶ ಯಾರೇ ಆದರೂ ಕೂಡ ಎಲ್ರಿಗೂ ಕೂಡ ಸಮಾನ ಅವಕಾಶಗಳು ಸಿಕ್ಕಬೇಕು. ಅದಕ್ಕೋಸ್ಕರ ಅವರನ್ನು ಸಂವಿಧಾನ ಶಿಲ್ಪಿಗಳು. ಈ ದೇಶಕ್ಕೆ ಎಂಥ ಸಂವಿಧಾನ ಬೇಕು, ಮುಂದೆ ಸಮಾಜ ಯಾವ ರೀತಿ ಬದಲಾವಣೆ ಆಗಬೇಕು, ಆ ಬದಲಾವಣೆ ಅದಕ್ಕೆ ಅಂಬೇಡ್ಕರ್ ಅವರನ್ನು ಇವತ್ತಿಗೂ ಪ್ರಸ್ತುತ, ನಾಳೆ ಮೊನ್ನೆ ನಿನ್ನೆನೂ ಪ್ರಸ್ತುತ, ನಾಳೆನೂ.
ಗಾಜಿನ ಮನೆಯ ಕೇಂದ್ರ ಭಾಗದಲ್ಲಿ ಕೆಂಪು, ಶ್ವೇತವರ್ಣ ಮತ್ತು ಹಳದಿ ಬಣ್ಣದ ಗುಲಾಬಿ ಹೂಗಳು ಮತ್ತು ಹಳದಿ ಬಣ್ಣದ ಸೇವಂತಿ ಹೂಗಳಿಂದ ಸಂಸತ್ ಭವನದ ಪುಷ್ಪ ಪ್ರತಿರೂಪ ನಿರ್ಮಿಸಲಾಗಿದೆ. ಇನ್ನು ಭವನದ ಮೇಲ್ಭಾಗದಲ್ಲಿ ಅಶೋಕ ಲಾಂಛನ ರಾರಾಜಿಸುತ್ತಿದೆ. ಜೊತೆಗೆ ಹನ್ನೆರಡು ಅಡಿ ಎತ್ತರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ವೀಕ್ಷಕರ ಗಮನ ಸೆಳೆಯುತ್ತಿದೆ.
ಓ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿದೆ, ಚಂದ, ವಿತ್ ವೆರೈಟಿ ಆಫ್ ಫ್ಲವರ್ಸ್. ಅದು ಅಂಬೇಡ್ಕರ್ ಇದು ಇದೆಯಲ್ಲ, ಪಾರ್ಲಿಮೆಂಟ್ರಿ ಬಿಲ್ಡಿಂಗು, ಅಂಬೇಡ್ಕರ್ದು ಸ್ಟ್ಯಾಚ್ಯೂ, ಆಮೇಲೆ ಅದು ಸ್ತೂಪ ಎಲ್ಲ ಇದೆ ಬುದ್ಧದು. ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಅವರಿಗೆಲ್ಲ ತುಂಬ ಖುಷಿ ಆಗುತ್ತೆ. ಅದು variety of flowers, especially roses, dahlias, impatiens, ಅದು ಚಿಕ್ಕ ಚಿಕ್ಕ ಹೂವು, dahlias, varieties and very nice and fresh.
It's one of the very most uh, beautiful place, and every year in the month of uh, August, especially, they made a flower decoration, and we love to visit because they made wonderfully and it looks so beautiful.
ಇದೇ ಆಗಸ್ಟ್ ಹತ್ತೊಂಬತ್ತರವರೆಗೆ ಸಾರ್ವಜನಿಕ ವೀಕ್ಷಣೆಗೆ ಅವಕಾಶವಿರುವ ಫಲಪುಷ್ಪ ಪ್ರದರ್ಶನದಲ್ಲಿ ಸಾರ್ವಜನಿಕರು ಭೇಟಿ ನೀಡಿ ವಿವಿಧ ಬಗೆಯ ಹೂಗಳನ್ನು ಕಣ್ತುಂಬಿಸಿಕೊಂಡು ಈ ಪ್ರದರ್ಶನವನ್ನ ಯಶಸ್ವಿಗೊಳಿಸಿ. ನಗರ ಪ್ರದೇಶಗಳಲ್ಲಿ ಪರಿಸರ ಸಂರಕ್ಷಣೆ, ಅದರಲ್ಲೂ ಹಸಿರು ವೃದ್ಧಿಯ ಕಡೆಗೆ ಕ್ರಮಗಳನ್ನು ತೆಗೆದುಕೊಳ್ಳುವುದು ಇಂದು ಅತ್ಯವಶ್ಯಕ ಹಾಗೂ ಅನಿವಾರ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಬಾಗಲಕೋಟೆಯ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಪ್ರಾದೇಶಿಕ ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಬೆಂಗಳೂರು ಹಾಗೂ ತೋಟಗಾರಿಕಾ ಮಹಾವಿದ್ಯಾಲಯ ಬೆಂಗಳೂರು ಇವರ ಸಹಯೋಗದಲ್ಲಿ ಇತ್ತೀಚೆಗೆ ಬೆಂಗಳೂರಿನ ಮಹಾವಿದ್ಯಾಲಯದ ಆವರಣದಲ್ಲಿ ಪರಿಸರ ದಿನಾಚರಣೆ ಮತ್ತು ಸಸ್ಯ ಸಂತೆಯನ್ನ ಆಯೋಜಿಸಲಾಗಿತ್ತು.
ಸಸ್ಯ ಸಂತೆಯ ಉದ್ಘಾಟನೆಯನ್ನ Kannada ಚಲನಚಿತ್ರ ನಟ, ನಿರ್ದೇಶಕ ಹಾಗೂ ರಂಗಭೂಮಿ ಕಲಾವಿದರಾದ ಅರುಣ್ ಸಾಗರ್ ಅವರು ನೆರವೇರಿಸಿದ್ರು.
ನಿಜವಾಗ್ಲೂ ಬಹಳ ಖುಷಿಯಾಗುತ್ತೆ. ಪ್ರತಿಯೊಬ್ಬ ರೈತ ಇರ್ಬೋದು, ಅಥವಾ ನಿಮಗೆ ಅಗ್ರಿಕಲ್ಚರ್ ಬಗ್ಗೆ ತಿಳ್ಕೊಳ್ಳೋರು ಇರ್ಬೋದು, ಅಥವಾ ನೀವು ಬೆಂಗಳೂರಿನಲ್ಲೇ ಇದ್ದರೂ ನಿಮಗೆ ಬೇಕಾದಂತಹ ಪರಿಸರಕ್ಕೆ ಹತ್ತಿರವಾದ, ಪರಿಸರಕ್ಕೆ ಬೇಕಾದಂತಹ ವಸ್ತುಗಳು ಸಿಗ್ತಾ ಇದೆ, ಗಿಡಗಳು ಸಿಗ್ತಾ ಇದೆ, ನಿಮಗೆ ಇಂಡೋರ್ ಪ್ಲಾಂಟ್ಸ್ಗಳು ಸಿಗ್ತಾ ಇದೆ, ಔಟ್ಡೋರ್ ಪ್ಲಾಂಟ್ಸ್ಗಳು ಸಿಗ್ತಾ ಇದೆ. ಆಮೇಲೆ ನಿಮ್ಮ ತಿಳುವಳಿಕೆಗೆ ಬೇಕಾದಂತಹ ಬೇಕಾದಷ್ಟು ಅನುಭವಿ ರೈತರು ಬಂದು ಇಲ್ಲಿ ಅವರ ವಸ್ತುಗಳನ್ನ ಮಾರ್ತಾ ಇದ್ದಾರೆ. ಇದಕ್ಕೆ ನಾವೆಲ್ಲರೂ ಇದು ಬೆಲೆ ಕಟ್ಟಲೇ ಆಗದೇ ಇರುವಂಥದ್ದು, ಇದು ಬೆಲೆ ಕಟ್ಟಕ್ಕೆ ಆಗಲ್ಲ ಅಂತಹ ಬೆಲೆ ಅಂದ್ರೆ ಜೀವನಕ್ಕೆ ಬೇಕಾದಂತಹ, ಜೀವನ ಮುಖಿಯಾಗಿ ಬದುಕಬೇಕಾದಂತಹ ರೀತಿಯಲ್ಲಿ ಇರುವುದಕ್ಕೆ ನಮಗೆ ಒಂದು ರಹದಾರಿಯನ್ನ ಈ ಒಂದು ಜಿ ಕೆ ಬಿ ಕೆ ಅಂಗಳದಲ್ಲಿ ನಡೀತಾ ಇದೆ. ತಾವೆಲ್ಲರೂ ಬನ್ನಿ, ಈ ಒಂದು ಸಸ್ಯ ಸಂತೆಯನ್ನ ನಿಜವಾಗ್ಲೂ ಚೆನ್ನಾಗಿ ಎಂಜಾಯ್ ಮಾಡಿ. ನಿಜವಾಗ್ಲೂ ಬಹಳ ಖುಷಿಯಾಗಿದೆ ನನಗಂತೂ, ಯಾಕಂದ್ರೆ ತುಂಬಾ ಚೆನ್ನಾಗಿದೆ.
ಬಾಗಲಕೋಟೆಯ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಎಚ್ ಪಿ ಮಹೇಶ್ವರಪ್ಪ ಅವರು ಮಳಿಗೆಗಳನ್ನು ಉದ್ಘಾಟಿಸಿದ್ರು. ನಂತರ ಮಾತನಾಡಿದ ಅವರು, ಬೆಂಗಳೂರು ಹಾಗೂ ಸುತ್ತಮುತ್ತಲಿನ ಜಿಲ್ಲೆಗಳ ರೈತರಿಗೆ ತೋಟಗಾರಿಕಾ ವಿಶ್ವವಿದ್ಯಾಲಯದ ನರ್ಸರಿಯಲ್ಲಿನ ವಿವಿಧ ತಳಿಗಳ ಗಿಡಗಳು ಹಾಗೂ ತಂತ್ರಜ್ಞಾನ ದೊರೆಯುವಂತಾಗಬೇಕು ಎಂಬ ಉದ್ದೇಶದಿಂದ ಈ ಸಸ್ಯ ಸಂತೆಯನ್ನ ಆಯೋಜಿಸಲಾಗಿತ್ತು. ಇಲ್ಲಿ ತಾಂತ್ರಿಕ ಮಾಹಿತಿಯನ್ನ ರೈತರಿಗೆ ನೀಡಲಾಗಿದೆ ಎಂದರು.
ಈ ಒಂದು ಸಂತೆ, ಸಸ್ಯ ಸಂತೆ ಅಥವಾ ಪರಿಸರ ದಿನಾಚರಣೆಯ ಒಂದು ಮೂಲ ಉದ್ದೇಶ ಅಂದರೆ ಇಲ್ಲಿ ನಮ್ಮ ಬೆಂಗಳೂರು, ಬೆಂಗಳೂರು ರೂರಲ್ಲು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಕೋಲಾರ ಇಲ್ಲಿ ವಿವಿಧ ಜಿಲ್ಲೆಗಳ ರೈತರಿಗೆ ಈ ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾನಿಲಯಗಳ ನರ್ಸರಿಗಳಿಂದ ಉತ್ತಮವಾದ ಸಸ್ಯಗಳ ಒಂದು ದೊರಕುವಿಕೆ ಮತ್ತು ಉತ್ತಮವಾದ ತಳಿಗಳ ಒಂದು ಬೀಜಗಳ ದೊರಕುವಿಕೆ ಅಂತ ಅದು ಮೂಲ ಉದ್ದೇಶದಿಂದ ಈ ಒಂದು ಸಸ್ಯ ಸಂತೆಯನ್ನು ನಾವು ಆಯೋಜಿಸಿದ್ವಿ. ಈ ಒಂದು ಸಸ್ಯ ಸಂತೆಯಿಂದ ಜನಗಳಿಗೆ ತಾಂತ್ರಿಕತೆಯ ಒಂದು ಲಭ್ಯವೂ ಸಹ ಇರ್ತದೆ. ಇಲ್ಲಿ ಒಂದು ನಾವು ಕನ್ಸಲ್ಟೆನ್ಸಿ ಸೆಲ್ ಅಂತ ಮಾಡಿರ್ತೀವಿ. ವಿಜ್ಞಾನಿಗಳೊಂದಿಗೆ ಅವರು ಒಂದು ಸಂವಾದ ಮಾಡಿ ಏನೇನು ಹೊಸ ತಾಂತ್ರಿಕತೆಗಳು ಬಂದಿದ್ದಾವೆ ಅಂತ ಸಹ ತಿಳ್ಕೋಬಹುದು. ಅದೇ ರೀತಿ ಇಲ್ಲಿ ಲಭ್ಯ ಲಭ್ಯವಾಗಿರ್ತಕ್ಕಂತಹ ಹಣ್ಣಿನ ಸಸ್ಯಗಳು ಹಾಗೂ ಮಾವಿನ ವಿವಿಧ ಹಣ್ಣಿನ ಹಣ್ಣಿನ ಬೆಳೆಗಳು ಮತ್ತು ಅಲಂಕಾರಿಕ ಗಿಡಗಳು, ಮೇಯ್ನ್ ಆಗಿ ಅಲಂಕಾರಿಕ ಗಿಡಗಳು, ಅವುಗಳನ್ನು ನಾವು ಅವರು ಖರೀದಿ ಮಾಡಿಕೊಂಡು ತಮ್ಮ ಮನೆಯಲ್ಲಿ ಸಹ ನೆಟ್ಕೊಂಡು ಪರಿಸರವನ್ನು ಒಂದು ಸಮತೋಲನದಲ್ಲಿ ಇಟ್ಕೊಂಡು ಒಂದು ರಕ್ಷಣೆ ಮಾಡಬೇಕು ಅಂತ ಹೇಳಿ ನಾನು ಇದರಲ್ಲಿ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೀನಿ.
ಒಂದೇ ಸೂರಿನಡಿ ತೋಟಗಾರಿಕೆಗೆ ಬೇಕಾದ ಸಸಿಗಳು ಹಾಗೂ ಪರಿಕರಗಳು ಇಲ್ಲಿ ಲಭ್ಯವಿದ್ದವು ಎನ್ನುತ್ತಾರೆ ಪ್ರಾದೇಶಿಕ ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ಸಹ ಸಂಶೋಧನೆ ಮತ್ತು ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಎಸ್ ಎಲ್ ಜಗದೀಶ್ ಅವರು.
ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ಎಂಬತ್ತು ವೈವಿಧ್ಯಮಯ ತೋಟಗಾರಿಕೆ ಮಳಿಗೆಗಳು ಈ ಸಂತೆಯಲ್ಲಿವೆ. ಇಲ್ಲಿ ನಮ್ಮ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಎರಡು ಮಳಿಗೆಗಳು ಸೇರಿ ಎರಡು ನರ್ಸರಿ ಮಳಿಗೆಗಳು ಸೇರಿದಂತೆ ಸುಮಾರು ಎಂಟರಿಂದ ಹತ್ತು ಖಾಸಗಿ ತೋಟಗಾರಿಕೆ ಸಸಿಗಳ ಮಳಿಗೆಗಳು ಇಲ್ಲಿ ಸಂತೆಯಲ್ಲಿವೆ. ಆ ವಿಶೇಷವಾಗಿ ಈ ಹಲಸಿನ ತಳಿಗಳದೇ ಆದ ಒಂದು ಮಳಿಗೆ ಇದೆ. ಆ ಮಂಗಳೂರಿನಿಂದ ಬಂದಂತಹ ಜಾಕ್ ಅನಿಲ್ ಅವರ ಮಳಿಗೆ ಇದೆ. ಅದೇ ರೀತಿ ಎಕ್ಸೋಟಿಕ್ ಹಣ್ಣುಗಳ ಮಳಿಗೆಗಳು ಇದ್ದಾವೆ. ವಿಶೇಷವಾಗಿ ಲಿಲ್ಲಿ ಮತ್ತು ಆರ್ಕಿಡ್ಗಳ ಮಳಿಗೆಗಳು ಬಹಳ ವಿಶೇಷವಾಗಿ ಇಂದಿನ ಈ ವರ್ಷದ ಸಂತೆಯಲ್ಲಿ ಇರುವಂಥದ್ದು ಬಹಳ ಗಮನ ಸೆಳೆದಿದೆ. ಇದರ ಜೊತೆಗೆ ಈ ಒಂದು ಸಸಿಗಳ ಬೆಳವಣಿಗೆಗೆ ಬೇಕಾದಂತಹ ಪರಿಕರಗಳ ಮಳಿಗೆಗಳು ಕೂಡ ಇದ್ದಾವೆ. ಸುಮಾರು ಒಂದು ಹದಿನೈದು ಪರಿಕರಗಳ ಮಳಿ ಮಳಿಗೆಗಳಿದ್ದಾವೆ. ಅದರ ಜೊತೆಗೆ ಮೌಲ್ಯವರ್ಧಿತ ಪದಾರ್ಥಗಳ ಮಳಿಗೆಗಳು ಕೂಡ ಇಲ್ಲಿ ಇದ್ದಾವೆ. ಎಲ್ಲವೂ ಕೂಡ ತೋಟಗಾರಿಕೆಯ ಸುತ್ತ ಈ ಒಂದು ಸಂಬಂಧಪಟ್ಟಂತಹ ಮಳಿಗೆಗಳು ಇಂದಿನ ಸಸ್ಯ ಸಂತೆಯಲ್ಲಿ ಇವೆ. ಇದರ ಜೊತೆಗೆ ಈ ಸಸ್ಯ ಸಂತೆಯ ವಿಶೇಷ ಆಕರ್ಷಣೆಯಾಗಿ ನಾವು ಪ್ರಾಚೀನವಾದ ಕೃಷಿ ವಸ್ತುಗಳ ಸಂಗ್ರಹಣೆಯನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ.
ಜಲಾನಯನ ಅಭಿವೃದ್ಧಿ ಇಲಾಖೆಯ ಆಯುಕ್ತರಾದ ಮಹೇಶ್ ಬಿ ಶಿರೂರ ಅವರು ಮಾತನಾಡಿ, ಕೃಷಿ ಪದವೀಧರರು ಹಾಗೂ ಸಂಶೋಧಕರ ಅಧ್ಯಯನಗಳು ರೈತರಿಗೆ ಮುಟ್ಟುವುದು ಹಾಗೂ ಅದನ್ನ ಕಾರ್ಯರೂಪಕ್ಕೆ ತರಲು ಪ್ರಯತ್ನಿಸಬೇಕು. ಈ ಸಸ್ಯ ಸಂತೆಯಲ್ಲಿ ಅಂತಹ ಪ್ರಯತ್ನವನ್ನ ಕಾಣಲಾಗಿದೆ ಎಂದು ಶ್ಲಾಘಿಸಿ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ಇಲ್ಲಿ ಪರಿಸರ ದಿನಾಚರಣೆ ಅಂತ ಇವತ್ತು ನೀವು ಆಚರಿಸ್ತಾ ಇದ್ದೀರಿ. ಬಹುಶಃ ನನಗನ್ಸುತ್ತೆ ಈ ನಿಮ್ಮ ಈ ಕ್ಯಾಂಪಸ್ ಅಲ್ಲಿ ಒಳಗಡೆ ಬಂದ್ರೆ ಪರಿಸರ ದಿನಾಚರಣೆ ಪ್ರಾರಂಭ ಆಗುತ್ತೆ. ಇದಕ್ಕೆ ಪ್ರತ್ಯೇಕವಾಗಿ ಒಂದು ನಾವು ಯಾವುದೇ ದಿನಾಚರಣೆ ಅಂತ ಆಚರಿಸುವ ಅವಶ್ಯಕತೆ ಇಲ್ಲ. ಒಳಗಡೆ ಬಂದ್ರೆ ನಮಗೆ ಪರಿಸರದ ಒಂದು ಬೆಂಗಳೂರು ಬಿಟ್ಟು ಒಳಗಡೆ ಬಂದ್ರೆ ಯಾವ ರೀತಿ ಒಂದು ಪರಿಸರ ಇಲ್ಲಿ ಉತ್ತಮವಾದ ಪರಿಸರ ಆಗಿದೆ ಅನ್ನೋದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಏನೇ ಕಲೀಲಿ, ಏನೇ ಓದ್ಲಿ, ಏನೇ ಅದ್ರ ಮೇಲೆ ರಿಸರ್ಚ್ ಮಾಡ್ಲಿ, ಅದು ರೈತರಿಗೆ ಹೋಗಿ ಉಪಯೋಗವಾದ್ರೆ ತಾ ಅಷ್ಟೇ ಅದಕ್ಕೆ ಒಂದು ಬೆಲೆ ಬರುತ್ತೆ ಅನ್ನೋದೊಂದು ಮನದಟ್ಟಾಗ್ಬಿಟ್ಟಿದೆ ನನಗೆ ಇಪ್ಪತ್ತೈದು ಮೂವತ್ತು ವರ್ಷ ಈ ಸರ್ವಿಸ್ ಅಲ್ಲಿ. ಆದುದರಿಂದ ದಯವಿಟ್ಟು ನಿಮ್ಗೆಲ್ಲ ಹೇಳಕ್ ಒಂದೇ ಇಷ್ಟಪಡ್ತೀನಿ, ವಿದ್ಯಾರ್ಥಿಗಳಿದ್ದೀರಾ ಇಲ್ಲಿ, ನೀವು ಯಾವುದೇ ಒಂದು ವಿಷಯವನ್ನು ಕೈಗೆತ್ತಿಕೊಂಡ್ರೆ, ಯಾವುದೇ ಒಂದು ಅಧ್ಯಯನವನ್ನು ಕೈಗೆತ್ತಿಕೊಂಡ್ರೆ ಅದು ರೈತರಿಗೆ ಯಾವ ರೀತಿ ಮುಟ್ಟಬೇಕು, ಯಾವ ರೀತಿ ಅದು ಸಹಾಯ ಆಗತ್ತೆ ಅನ್ನೋದೊಂದು ಮನದಟ್ಟು ಮಾಡ್ಕೊಳ್ಳಿ.
ಈ ಸಸ್ಯ ಸಂತೆಯಲ್ಲಿ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ವಿವಿಧ ಬೆಳೆಗಳ ಗಿಡಗಳನ್ನ ಹಾಗೂ ತೋಟಗಾರಿಕೆಗೆ ಬೇಕಾದ ಪೂರಕ ಪರಿಕರಗಳನ್ನ ಒದಗಿಸುವುದೇ ಮೂಲ ಉದ್ದೇಶವಾಗಿದೆ ಎಂದು ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ಆದ ಡಾಕ್ಟರ್ ಜಿಎಸ್ಕೆ ಸ್ವಾಮಿ ಅವರು ತಿಳಿಸಿದರು.
ಪ್ರತಿದಿನ ನೋಡ್ತಾ ಇರ್ತೀವಿ, ಸಾಕಷ್ಟು ಜನ ಬರ್ತಾ ಇರ್ತಾರೆ. ಆದರೆ ಬಹಳ ಜನ ಕಂಪ್ಲೇಂಟ್ ಅದಂದ್ರೆ ನಮ್ಗೆ ಒಳ್ಳೆ ಗಿಡ ಸಿಗೋದಿಲ್ಲ ಅಂತೇಳಿ, ಬೇಕಾದ ಎಲ್ಲ ಕಡೆ ಸಿಗೋದಿಲ್ಲ ಅಂತೇಳಿ. ಆ ಒಂದು ಉದ್ದೇಶದಿಂದ ಎಲ್ಲ ಒಂದು ತೋಟ ಮಾಡ್ಬೇಕಾದ್ರೆ ಬೇಕಾದಂತ ಎಲ್ಲ ಒಂದು ಸವಲತ್ತುಗಳು, ಬೀಜ, ಒಳ್ಳೆ ಬೀಜ ಇರ್ಬೋದು, ಒಳ್ಳೆ ಗಿಡ ಇರ್ಬೋದು, ಅದಕ್ಕೆ ಬೇಕಾದಂತ ಪೂರಕವಾದಂತ ಮಿಶ್ರಣ ಇರ್ಬೋದು, ಅಥವಾ ಗೊಬ್ಬರ ಇರ್ಬೋದು, ಅದಕ್ಕೆ ಬೇಕಾದಂತ ಔಷಧಿ. ಸೊ ಈ ಒಂದು ಉದ್ದೇಶದಿಂದ ಈ ರೀತಿ ಒಂದು ಸಂತೆನ ಮಾಡಿದ್ವಿ. ವರ್ಷ ವರ್ಷ ಇದಕ್ಕೆ ಜಾಸ್ತಿ ಒಂದು ಪ್ರೋತ್ಸಾಹ ಸಿಗ್ತಿದೆ. ಅದಕ್ಕೆಲ್ಲ ಕಾರಣ ಇಲ್ಲಿ ಬಂದಿರೋ ಸುತ್ತಮುತ್ತ ಬಂದಿರುವಂತ ರೈತರು, ಹಾಗೆ ಸುತ್ತಮುತ್ತ ಈ ನಗರವಾಸಿಗಳು. ಹಾಗಾಗಿ ಈ ಒಂದು ಸಸ್ಯ ಸಂತೆ ಒಂದು ಉದ್ದೇಶ ಸಫಲ ಆಗಿದೆ ಅಂತ ಹೇಳ್ತೀನಿ.
ಬೆಂಗಳೂರಿನ ಸುತ್ತಮುತ್ತಲಿನ ಜನಗಳಿಗೆ, ರೈತಾಪಿಗಳಿಗೆ ಮತ್ತೆ ಸಾಮಾನ್ಯ ನಾಗರಿಕರಿಗೂ ಕೂಡ ಇದರಿಂದ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇಲ್ಲಿ ಇದನ್ನ ಮೂರು ದಿನ ಆಯೋಜನೆ ಮಾಡಿದ್ದೀವಿ. ಇಲ್ಲಿ ವಿವಿಧ ತೋಟಗಾರಿಕಾ ಬೆಳೆಗಳ ಫಲ, ಪುಷ್ಪ ಪ್ರದರ್ಶನದ ಜೊತೆಗೆ ಸಸಿ, ಕಸಿ, ಬೀಜಗಳ ಮಾರಾಟವನ್ನು ಕೂಡ ಏರ್ಪಡಿಸಿದ್ದೀವಿ. ಅದೇ ರೀತಿ ನಾವು ಈ ಔಷಧಿ ಮತ್ತೆ ಸುಗಂಧ ದ್ರವ್ಯ ಸಸ್ಯಗಳು, ಅದು ನಮಗೆ ಮಾರುಕಟ್ಟೆನಲ್ಲಿ ಬಹಳ ಈ ಕಲಬೆರಕೆ ಆಗಿರ್ತಕ್ಕಂಥ ಒಂದು ಉತ್ಪನ್ನಗಳನ್ನ ಮಾರಾಟ ಮಾಡ್ತಾರೆ. ಸೊ ನಾವು ಇಲ್ಲಿ ನ್ಯಾಚುರಲ್ ಎಕ್ಸ್ಟ್ರಾಕ್ಟ್ ಮಾಡಿರ್ತೀವಿ. ಉದಾಹರಣೆಗೆ ಇದು ರೋಸ್ಮೆರಿ ಅಂತ ಒಂದು ಸುಗಂಧ ದ್ರವ್ಯದ ಬೆಳೆ. ಇದು one of the best anti depressant ಆಗಿ ಕೆಲಸ ಮಾಡುತ್ತೆ. ಇದರಿಂದ ನಾವು ಇದನ್ನ ನೇರವಾಗೂ ಬಳಸ್ಬೋದು. ಉದಾಹರಣೆಗೆ ಇದರ ತುದಿಗಳನ್ನ ನಾವು ಒಗ್ಗರಣೆಗೂ ಕೂಡ ಹಾಕ್ಬೋದು. ನಾವು ಉತ್ಪಾದನೆ ಮಾಡಿಸಿದ, ತಯಾರಿಸಿದಂತಹ ಖಾದ್ಯ ಕೂಡ ಚೆನ್ನಾಗಿರುತ್ತೆ. ಮತ್ತೆ ಇದರಿಂದ ನಾವು ಈ ತರ ಸುಗಂಧ ತೈಲಗಳನ್ನ ಕೂಡ ತೆಗಿಬೋದು. ಇದು ಈ ಸೋಪು, ಅಗರಬತ್ತಿ, ಈ ಮತ್ತೆ ಹೈ ಗ್ರೇಡ್ ಪರ್ಫ್ಯೂಮ್ ನಲ್ಲಿ ತುಂಬಾ ಯೂಸ್ ಆಗುತ್ತೆ, ಕಾಸ್ಮೆಟಿಕ್ಸ್ ಅಲ್ಲಿ ಯೂಸ್ ಆಗುತ್ತೆ. ಮತ್ತೆ ಈಗೆಲ್ಲ ಮಾಡರ್ನ್ ಸ್ಪಾಗಳು, ಟ್ರೀಟ್ಮೆಂಟ್ ಸೆಂಟರ್ಸು, ಬೇರೆ ಬೇರೆ ಅರೋಮಾ ಥೆರಪಿ ಅಂತ ಕೇಳಿರ್ಬೋದು ನೀವು. ಆ ಅರೋಮಾ ಥೆರಪಿಗೆ ಬಹುತೇಕ ನೂರಕ್ಕೆ ನೂರು ಭಾಗ ನಾವು ನೈಸರ್ಗಿಕವಾಗಿರ್ತಕ್ಕಂಥ ತೈಲಗಳನ್ನ ಉತ್ಪಾದನೆ ಮಾಡಿ ಕೊಡ್ತಾ ಇದ್ದೀವಿ.
ನಮ್ಮಲ್ಲಿ ಎಕ್ಸಾಟಿಕ್ ವೆರೈಟೀಸಲ್ಲಿ ಸುಮಾರು ವೆರೈಟೀಸ್ ಇದೆ. ಅದರಲ್ಲಿ ನಮ್ಮ ಸ್ಪೆಷಾಲಿಟಿ ಏನಂದರೆ ಮೆಕಡೇಮಿಯಾ ಮೆಕಡೇಮಿಯಾ ನಟ್ಸ್ ಅಂತ. ಅದು ನಾವು ವಿಯೆಟ್ನಾಮಿಂದ ತಂದಿದ್ವಿ. ಸೊ ಆ ವೆರೈಟೀಸಲ್ಲಿ ನಾವು ಕ್ಯೂ ಎನ್ ಅನ್ನೋ ವೆರೈಟಿನ ನಾವು ಪ್ರಮೋಟ್ ಮಾಡ್ತಾ ಇದ್ವಿ. ಆಲ್ರೆಡಿ ಅದನ್ನು ನಾವು ಬೀರೂರ್ ಹತ್ರ ಬೆಳೆಸಿ ಐದು ವರ್ಷದಿಂದ ಬೆಳೆಸ್ತಾ ಇದ್ವಿ. ಸೊ ಆ ರಿಸಲ್ಟ್ ಮೇಲೆ ಈಗ ಗಿಡ ಇಂಪೋರ್ಟ್ ಮಾಡಿ ರೈತರಿಗೆಲ್ಲ ಸಪ್ಲೈ ಮಾಡ್ತಾ ಇದ್ವಿ. ರೈತರು ತಗೊತಾ ಇದ್ದಾರೆ ನಮ್ಮ ಹತ್ರ. ಅದಿಲ್ಲದೆ ಇನ್ನೊಂದು ಸ್ಪೆಷಲ್ ವೆರೈಟಿ ಬ್ಲೂಬೆರಿ. ಬ್ಲೂಬೆರೀಸ್ ಅಲ್ಲಿ ವೆರೈಟಿ, ಬ್ಲೂಬೆರಿ ವೆರೈಟಿಯಲ್ಲಿ ಬೆರಿ ಲ್ಯಾಂಡ್ ವೆರೈಟಿ ನಾವು ಪ್ರಮೋಟ್ ಮಾಡ್ತಾ ಇದ್ವಿ. ಇದು zero chill variety. Zero chill variety ಅಂದರೆ ಇದು ಹಿಲ್ ಸ್ಟೇಷನ್ಸ್ ಅಲ್ಲಲ್ಲ, ನಮ್ಮ ಬೆಂಗಳೂರು ಅಂತ ಕ್ಲೈಮೇಟಲ್ಲಿ ಇದು ಬರುತ್ತೆ.
ಈ ವೆರೈಟಿನ ಪ್ರಮೋಟ್ ಮಾಡ್ತಾ ಇದ್ವಿ. ಇದಿಲ್ಲದೆ ಮಿಯೋಜಾಕಿ ಮ್ಯಾಂಗೋ, ಅದು ಮಾವಿನ ಹಣ್ಣು ಜಾಪನೀಸ್ ವೆರೈಟಿ ಅದು. ಸೊ ಅದನ್ನು ಕೊಡ್ತಾ ಇದ್ವಿ. ಮತ್ತು ತಾಯಿ ವೆರೈಟೀಸ್ನಲ್ಲಿ ರೆಡ್ ಐವರಿ ಅಂತ, ಆಮೇಲೆ ಚೆಂಗ್ ಮಾಯಿ ಅಂತ ಮಾವಿನ ವೆರೈಟೀಸ್ ಎಲ್ಲ ಡಿಸ್ಪ್ಲೇ ಮಾಡಿದ್ವಿ. ಪ್ಲಸ್ ರೈತರಿಗೂ ಸಪ್ಲೈ ಮಾಡ್ತಾ ಇದ್ವಿ.
ಮೂರು ದಿನಗಳ ಕಾಲ ನಡೆದ ಸಸ್ಯಸಂತೆ ಕಾರ್ಯಕ್ರಮದಲ್ಲಿ ರೈತರು ಮತ್ತು ಸಾರ್ವಜನಿಕರು ತೋಟಗಾರಿಕಾ ಪರಿಕರಗಳು, ಸಾವಯವ ಪರಿಕರಗಳು ಹಾಗೂ ಈ ಕುರಿತು ತಾಂತ್ರಿಕ ಮಾಹಿತಿಯನ್ನ ಪಡೆದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ಇಲ್ಲಿ ಎಲ್ಲ ವೆರೈಟಿ ಇದೆ. ಆ, ನಮಗೆ ಎಷ್ಟು ಹೆಸರು ಗೊತ್ತಿಲ್ಲ ಸಸ್ಯದ್ದು, ಆದರೂ ನಮ್ಗೆ ಇಷ್ಟ. ಇದು ತಗೊಂಡೋಗ್ಬೇಕು. ಇಂಡೋರ್ ಹೆಚ್ಚು ನಾನು ಲೈಕ್ ಮಾಡ್ತೀನಿ, ಔಟ್ಡೋರ್ಗಿಂತ ಇಂಡೋರ್ ಭಾಳ ಇಷ್ಟ ನನಗೆ. ಯಾಕಂದರೆ ಇಂಡೋರ್ ಇಟ್ಟಾಗ ಏನಾಗುತ್ತೆ ಅಂದರೆ ಅದರಿಂದ ಆಮ್ಲಜನಕ ಇದೆಯಲ್ಲ, ಫ್ರೆಶ್ ವೆದರ್ ಸಿಗುತ್ತೆ ಅನ್ನೋ ಕಾರಣಕ್ಕೆ.
ಆ್ಯಕ್ಚುಲಿ ನಾವು G K V K regular ಆಗಿ ಬರ್ತಾ ಇರುತ್ತೆ. ಇವತ್ತು ಮೊನ್ನೆ ಬಂದಾಗ ಗೊತ್ತಾಗಿತ್ತು ಇದು ಸಸ್ಯ ಮೇಳ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಮಗೆ ನಾರ್ಮಲಿ ಮನೆಯಲ್ಲೆಲ್ಲ ಪ್ಲಾಂಟ್ಸ್ ಇದೆ, ಯಾವುದಿಲ್ಲ ಅದು ಹೊಸ ಥರದ ಪ್ಲಾಂಟ್ಸ್ ಎಲ್ಲ ನೋಡ್ದಂಗೂ ಆಗುತ್ತೆ, ತಗೊಂಡಂಗೂ ಆಗುತ್ತೆ ಅಂತ ಬಂದಿದೆ. ಸರ್ಟೆನ್ ಪ್ಲಾಂಟ್ಸ್ ಎಲ್ಲ ಶಾರ್ಟ್ ಲಿಸ್ಟ್ ಮಾಡಿದೆ, ಈಗ ಎಲ್ಲ ಪೇ ಮಾಡಿ ತಗೊಂಡು ಹಾಕೊಂಡು ಹೋಗೋದು.
ನಮ್ಮ ರಾಜ್ಯದ ಪ್ರಮುಖ ವಾಣಿಜ್ಯ ಬೆಳೆ ರೇಷ್ಮೆ. ರೇಷ್ಮೆ ಕೃಷಿಯಲ್ಲಿ ಗುಣಮಟ್ಟದ ಹಿಪ್ಪು ನೇರಳೆ ಸೊಪ್ಪಿನ ಉತ್ಪಾದನೆ ಮತ್ತು ಪೂರೈಕೆ ಬಹಳ ಮುಖ್ಯ. ಏಕೆಂದರೆ ರೇಷ್ಮೆ ಹುಳುಗಳ ಏಕೈಕ ಆಹಾರ ಹಿಪ್ಪು ನೇರಳೆ ಸೊಪ್ಪು. ಇತರೆ ಬೆಳೆಗಳಿಗೆ ಬಾಧಿಸುವಂತೆ ಹಿಪ್ಪು ನೇರಳೆ ಬೆಳೆಗೂ ಕೂಡ ಹಲವು ರೋಗಗಳ ಹಾವಳಿ ಇರುತ್ತದೆ. ಅಂತಹ ರೋಗಗಳಲ್ಲಿ ಜಂತು ಹುಳುಗಳಿಂದ ಹರಡುವ ಬೇರುಗಂಟು ರೋಗವೂ ಒಂದು. ಈ ಬೇರುಗಂಟು ರೋಗದ ಲಕ್ಷಣಗಳು ಮತ್ತು ಹತೋಟಿ ಕ್ರಮಗಳ ಕುರಿತು ತಜ್ಞರಾದ ಡಾಕ್ಟರ್ ಕೆಆರ್ ಶಶಿಧರ್ ಅವರು ತಿಳಿಸಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಹಿಪ್ಪುನೇರಳೆ ಬೇಸಾಯದಲ್ಲಿ ವಿಶೇಷವಾಗಿ ಮಣ್ಣಿನಿಂದ ಹರಡುವಂತಹ ಪ್ರಮುಖ ರೋಗಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅದರಲ್ಲೂ ವಿಶೇಷವಾಗಿ ಮಣ್ಣಿನಿಂದ ಹರಡುವಂತಹ ರೋಗಗಳಂದರೆ ಒಂದು ಬೇರುಗಂಟು ರೋಗ, ಅಂದರೆ ಇದು ಜಂತು ಹುಳುವಿನಿಂದ ಹರಡುವಂಥ ಒಂದು ರೋಗ. ಅದೇ ರೀತಿ ಬೇರೆ ಕೊಳೆ ಬೇರುಕೊಳೆ ರೋಗ. ಈ ಎರಡು ರೋಗಗಳು ಹೆಚ್ಚಾಗಿ ಹಿಪ್ಪುನೇರಳೆ ಬೇಸಾಯದಲ್ಲಿ ಇತ್ತೀಚೆಗೆ ಹಿಪ್ಪುನೇರಳೆಗೆ ಹೆಚ್ಚಿನ ಒಂದು ಬಾಧೆ ಕೊಡ್ತಾ ಇದೆ. ಇವಾಗ ಇತರೆ ರೋಗಗಳ ಬಗ್ಗೆ ಹೇಳಬೇಕು ಅಂದರೆ ಹಿಪ್ಪುನೇರಳೆಯಲ್ಲಿ ಎಲೆಗೆ ಅಥವಾ ಕಾಂಡಕ್ಕೆ ಬಂದಂತಹ ರೋಗಗಳನ್ನ ನಾವು ಅದನ್ನು ಕತ್ತರಿಸುವ ಮುಖಾಂತರ ನಾವು ಅದನ್ನು ನಿರ್ವಹಣೆ ಮಾಡ್ಬೋದು. ಅದಕ್ಕೆ ರಾಸಾಯನಿಕ ರಾಸಾಯನಿಕಗಳನ್ನು ಬಳಸುವ ಮುಖಾಂತರ ನಾವು ಅದನ್ನು ನಿರ್ವಹಣೆ ಮಾಡ್ಬೋದು. ಆದರೆ ಬೇರಿಗೆ ಬಂದಂತಹ ರೋಗಗಳು ನಮಗೆ ಆದಷ್ಟು ಬೇಗ ಗಮನಕ್ಕೆ ಬರೋದಿಲ್ಲ. ಯಾಕಂದರೆ ನಮಗೆ ಮಣ್ಣಲ್ಲಿರುವಂಥ ಬೇರು, ಅದರಲ್ಲಿರುವಂಥ ಒಂದು ಚಿಹ್ನೆಗಳು ಏನು ಎಲೆಗಳ ಮುಖಾಂತರ ಮತ್ತು ಕಾಂಡಗಳ ಮುಖಾಂತರ ನಮಗೆ ಅದು ಕಂಡುಬರೋದು. ಯಾಕಂದರೆ ಅವು ಆಲ್ರೆಡಿ ನಮಗೆ ಅಂದರೆ ಮುಖ್ಯವಾಗಿ ಕೊನೆಯ ಹಂತಕ್ಕೆ ಬಂದಿದ್ದಾಗ ಎಲೆಗಳಲ್ಲಿ ಅಥವಾ ಕಾಂಡಗಳಲ್ಲಿ ಅದರ ಚಿಹ್ನೆಗಳು ಕಂಡು ಬಂದಾಗ ನಾವು ಬೇರನ್ನು ತೆಗೆದು ನೋಡಿದಾಗ ಬೇರಲ್ಲಿ ಗಂಟಿದೆಯೋ ಅಥವಾ ಬೇರಲ್ಲಿ ಬೇರು ಕೊಳ್ತಿದೆಯೋ ಆವಾಗ ನಮಗೆ ಗಮ ಗಮನಕ್ಕೆ ಬರುತ್ತೆ. ರೈತರು ಮುನ್ನೆಚ್ಚರಿಕೆ ಕ್ರಮಗಳನ್ನು ನಿರ್ವಹಣೆ ಮಾಡೋ ಮುಖಾಂತರ ಅಂದರೆ ಸೊಪ್ಪಲ್ಲಿ ಏನಾದರೂ ಬೆಳವಣಿಗೆ ಕುಂಠಿತ ಆಗಿರೋದಾಗಿರ್ಬೋದು, ಎಲೆಯ ಅಂಚು ಒಣಗೋದಾಗಿರ್ಬೋದು, ಎಲೆಯ ಬಣ್ಣ ಅದು ಹಳದಿಯಾಗಿ ಅಥವಾ ಅರಶಿನ ಕಲರ್ ಇರುವಂಥದ್ದಾಗಿರ್ಬೋದು, ಕಂದು ಕಲರ್ ಆಗಿರ್ಬೋದು, ಈ ರೀತಿಯಾಗಿ ಏನಾದರೂ ಒಂದು ಸ್ವಲ್ಪ ವ್ಯತ್ಯಾಸ ಕಂಡು ಬರ್ತಾ ಇದ್ದಾವೆ ಅಂದರೆ ಮಣ್ಣನ್ನು ಬೇರಿನ ಸುತ್ತ ಮಣ್ಣನ್ನು ತೆಗೆದು ಬೇರನ್ನು ಗಮನಿಸಿ ಆಮೇಲೆ ಅದಕ್ಕೆ ಬೇಕಾದಂತಹ ಒಂದು ನಿರ್ವಹಣಾ ಕ್ರಮಗಳನ್ನ ಅಳವಡಿಸ್ಕೊಳ್ಳೋದು ಇಲ್ಲಿ ಅತಿ ಮುಖ್ಯ. ಈ ನಿಟ್ಟಿನಲ್ಲಿ ಪ್ರಾರಂಭವಾಗಿ ನಾನು ಹೇಳೋದೇನೆಂದರೆ ಬೇರುಗಂಟು ರೋಗ. ಈ ಬೇರುಗಂಟು ರೋಗ ಹೆಚ್ಚಾಗಿ ಈ ಮರಳು ಮಿಶ್ರಿತ ಹಿಪ್ಪುನೇರಳೆ ತೋಟದಲ್ಲಿ ಕಂಡುಬರುತ್ತೆ. ಅದರಲ್ಲೂ ವಿಶೇಷವಾಗಿ ಈ ಸಾವಯವ ಅಂಶ ಅಂದರೆ ಸಾವಯವ ಇಂಗಾಲ ಕೊರತೆ ಇರುವಂತಹ ಒಂದು ತೋಟಗಳಲ್ಲಿ, ಅದೇ ರೀತಿ ತೋಟ ಕನಿಷ್ಠ ಹತ್ತು ವರ್ಷ ಆಗಿರುವಂಥ ಹಳೆ ತೋಟಗಳಲ್ಲೂ ಸಹ ಕಂಡುಬರುತ್ತೆ. ಅದೇ ರೀತಿ ಪೋಷಕಾಂಶಗಳನ್ನ ನಾವು ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ದ ಪಕ್ಷದಲ್ಲಿ ಈ ಬೇರುಗಂಟು ಹುಳುವಿನ ಬಾಧೆ ಹೆಚ್ಚಾಗಿ ಕಂಡುಬರುತ್ತೆ. ನಾವು ಈ ಬೇರು ಜಂತು ಹುಳುವ ವೈಜ್ಞಾನಿಕವಾಗಿ ಮೆಲಂಡಗೈನ ಇಂಕಾಗ್ನಿಟ್ ಅಂತ ಕರಿತೀವಿ. ಇದು ಈ ಒಂದು ಬೇರು ಜಂತುಗಳು ಹೊಸ ಬೇರು ಅಂದರೆ ಹಿಪ್ಪುನೇರಳೆ ಹಿಪ್ಪುನೇರಳೆ ಬೇರುಗಳಲ್ಲಿ ಹೊಸದಾಗಿ ಬರುವಂಥ ಬೇರಿನ ಮುಖಾಂತರ ಇದು ಗಂಟನ್ನು ಅಂದರೆ ಫಾರ್ಮೆಟ್ ಮಾಡುತ್ತೆ. ಅಂದರೆ ಗಂಟಲ್ಲಿ ಅಂದರೆ ಅದು ಒಳಗಡೆ ಸೇರ್ಕ ಬೇರಿನ ಒಳಗಡೆ ಸೇರ್ಕೊಂಡು ಅಲ್ಲಿ ಗಂಟು ಯಾವಾಗ ಉದ್ ಉದ್ಭವ ಆಗುತ್ತೆ ಆ ಗಂಟಿನಲ್ಲೇ ಸೇರ್ಕೊಂಡು ಮಣ್ಣಿನಿಂದ ಪೋಷಕಾಂಶಗಳನ್ನ ನೇರವಾಗಿ ಗಿಡಕ್ಕೆ ಒದಗಿಸೋದಿಲ್ಲ. ಯಾವಾಗ ಮಣ್ಣಿನಿಂದ ಪೋಷಕಾಂಶಗಳು ಗಿಡಕ್ಕೆ ಹೋಗೋದಿಲ್ವೋ ಅಂಥ ಸಮಯದಲ್ಲಿ ಗಿಡಗಳು ಬೆಳವಣಿಗೆ ಕುಂಠಿತಗೊಳ್ಳುತ್ತೆ. ಮಣ್ಣನ್ನು ತೆಗೆದು ಬೇರಿನ ಭಾಗದಲ್ಲಿ ನಾವು ಗಮನಿಸಿದಾಗ ಬೇರಲ್ಲಿ ಗಂಟುಗಳು ಕನಿಷ್ಠ ಐವತ್ತು ಗಂಟುಗಳಿಗಿಂತ ಕೆಳಗಡೆ ಇದ್ರೆ ಅದು ಮಧ್ಯಾವಧಿಯಾಗಿ ಅದು ಒಂದು ರೋಗ ಹರಡ್ತಾ ಇದೆ ಅಂತ. ಐವತ್ತು ಗಂಟೆಗಳಿಗಿಂತ ಜಾಸ್ತಿ ಏನಾದರೂ ಬೇರುಗಳಲ್ಲಿ ಕಂಡುಬಂತು ಅಂದರೆ ಅದು ಹೆಚ್ಚ ಹೆಚ್ಚಿನ ಪ್ರಮಾಣದಲ್ಲಿ ಆ ಒಂದು ಗಿಡಕ್ಕೆ ಹಾನಿ ಮಾಡ್ತಿದೆ ಅಂತ ನಾವು ಇಲ್ಲಿ ಗಮನಿಸ್ಬೋದು. ನಂತರ ಈ ಗಂಟುಗಳು ಯಾವಾಗ ಈ ಪೋಷಕಾಂಶಗಳನ್ನ ಗಿಡಗಳಿಗೆ ಗಿಡಗಳಿಗೆ ಅಂದರೆ ಬೇರಿನ ಮುಖಾಂತರ ಗಿಡಕ್ಕೆ ಒದಗಿಸೋದಿಲ್ವೋ ಆವಾಗ ಬೇರು ಕೆಲವು ಭಾಗದಲ್ಲಿ ಒಣಗೋ ರೀತಿಯಾಗಿ ಕೆಲವೊಂದು ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾದಾಗ ಅದು ಶಿಲೀಂಧ್ರ ರೋಗಗಳಿಂದನೂ ಸಹ ಅದು ಒಂದು ಸಂಕೀರ್ಣಗೊಂಡು ಅಲ್ಲಿ ಬೇರು ಕೊಳೆ ರೋಗನೂ ಹರಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ರೀತಿಯಾದಾಗ ನಮಗೆ ತೋಟ ಸಂಪೂರ್ಣವಾಗಿ ಕಳೆದುಕೊಳ್ಳುವ ಒಂದು ನಷ್ಟನ ನಾವು ನೋಡ್ಬೋದು. ಈ ಒಂದು ನಿಟ್ಟಿನಲ್ಲಿ ರೈತರು ಮುಖ್ಯವಾಗಿ ಈ ರೀತಿಯ ಚಿಹ್ನೆಗಳು ಏನಾದರೂ ಕಂಡು ಬಂದರೆ ಸಮೀಪದ ಒಂದು ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ವಿಜ್ಞಾ ವಿಜ್ಞಾನಿಗಳನ್ನ ಭೇಟಿ ಮಾಡೋದಾಗಿರ್ಬೋದು, ಅದೇ ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳನ್ನ ಭೇಟಿ ಮಾಡೋದಾಗಿರ್ಬೋದು, ಅದೇ ರೀತಿ ಇಲಾಖಾ ಅಧಿಕಾರಿಗಳನ್ನ ಭೇಟಿ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ಸೂಕ್ತ ನಿರ್ವಹಣಾ ಕ್ರಮಗಳ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿ ಇದನ್ನು ನಿರ್ವಹಣೆ ಮಾಡಬೇಕಾಗುತ್ತೆ.
ತಜ್ಞರು ವಿವರಿಸಿದಂತೆ ಬೇರುಗಳಲ್ಲಿ ಗಂಟುಗಳು ಇರುವ ರೋಗ ಲಕ್ಷಣಗಳಿದ್ದಲ್ಲಿ ರೈತರು ಜಾಗರೂಕರಾಗಿ ಹತೋಟಿ ಕ್ರಮಗಳನ್ನು ಕೈಗೊಳ್ಳಬೇಕು. ಈ ರೋಗ ಹತೋಟಿ ಕ್ರಮಗಳನ್ನು ಸಮಗ್ರವಾಗಿ ಮಾಡುವ ಕುರಿತು ತಜ್ಞರು ಹೀಗೆಂದಿದ್ದಾರೆ.
ಈ ನಿರ್ವಹಣೆಗೆ ಸಂಬಂಧಿಸಿದಂತೆ ಪ್ರಥಮವಾಗಿ ನಾವು ಒಂದು ಭೌತಿಕ ವಿಧಾನ. ಭೌತಿಕ ವಿಧಾನ ಅಂದರೆ ಇವಾಗ ರೈತರುಗಳಿಗೆ ಸುಮಾರು ಜನ ಈ ಒಂದು ಬೇರಿನ ರೋಗಗಳ ಬಗ್ಗೆ ಗೊತ್ತಾಗೋದಿಲ್ಲ. ತೋಟ ಸಂಪೂರ್ಣವಾಗಿ ಇನ್ನೇನು ಎಪ್ಪ ಐವತ್ತರಿಂದ ಎಪ್ಪತ್ತು ಭಾಗ ಗಿಡಗಳು ಒಣಗಿದಾವೆ ಅಂದಾಗ ಅವ್ರೇನು ಮಾಡ್ತಾರೆ, ಗಿಡ ಕಿತ್ತಾಕ್ಬಿಡ್ತಾರೆ. ಗಿಡ ಎಲ್ಲ ಕಿತ್ತಾಕಿ ಒಂದು ಕಡೆ ಹಾಕಿ ಅದನ್ನು ಬೆಂಕಿ ಇಟ್ಟು ಸುಟ್ಟಾಕ್ತಾರೆ. ನಂತರ ಹೊಸದಾಗಿ ಮತ್ತೆ ಹಿಪ್ಪನೇರಳೆ ತೋಟ ನಾಟಿ ಮಾಡ್ಬೇಕಾದ್ರೆ ಸಂಪೂರ್ಣವಾಗಿ ಮಣ್ಣಿನಲ್ಲಿರುವಂಥ ಜಂತುವಿನ ಒಂದು ಬಾಧೆಯನ್ನು ನಾವು ನಿಯಂತ್ರಿಸಿ ಹೊಸದಾಗಿ ತೋಟ ಸ್ಥಾಪನೆ ಮಾಡಬೇಕು. ಇಲ್ಲ ಅಂದರೆ ನಾವು ಮತ್ತೆ ಹೊಸದಾಗಿ ನಾಟಿ ಮಾಡಿದ್ವಿ ಅಂದರೆ ಆ ಮಣ್ಣಿನಲ್ಲಿರುವಂಥ ಜಂತುಹುಳುಗಳು ಮತ್ತೆ ಹೊಸದಾಗಿ ನಾಟಿ ಮಾಡುವಂಥ ಹಿಪ್ಪನೇರಳೆ ತೋಟಕ್ಕೂ ಬಾಧೆ ಮಾಡೋದು ನಾವು ಹಾವಳಿ ಹಾವಳಿ ಆಗೋದನ್ನು ನಾವು ಕಾಣ್ಬೋದು. ಈ ನಿಟ್ಟಿನಲ್ಲಿ ಮಣ್ಣು ಸೌರೀಕರಣ ಅಂದರೆ ಸಾಯಿಲ್ ಸೋಲರೈಸೇಷನ್ ಅಂತ ನಾವು ಕರಿತೀವಿ. ಈ ಪ್ಲಾಸ್ಟಿಕ್ ಮಲ್ಚಿಂಗ್, ಪ್ಲಾಸ್ಟಿಕ್ ಮಲ್ಚ್ ಅಂತ ನಾ ಮಾಡಿ ಅದರಿಂದ ಗಿಡಗಳನ್ನ ಬೆಳೆಸ್ತಾರೆ. ಈ ಪ್ಲಾಸ್ಟಿಕ್ ಮಲ್ಚ್ ಮಾಡೋ ಮುಖ್ಯ ಉದ್ದೇಶ ಏನಂದರೆ, ಏನು ಸೂರ್ಯನ ಕಿರಣಗಳು ನೇರವಾಗಿ ಪ್ಲಾಸ್ಟಿಕ್ ಮಲ್ಚ್ ಮುಖಾಂತರ ಒಳಗಡೆ ಏನು ಮಣ್ಣಿರುತ್ತಲ್ಲ, ಆ ಮಣ್ಣಲ್ಲಿರುವಂಥ ಯಾವಾಗ ಅದು ಬಿಸಿಯಾಗುತ್ತೋ ಬೇಸಿಗೆ ಕಾಲದಲ್ಲಿ, ಆ ಬೇಸಿಗೆ ಕಾಲ ಅಂತಲ್ಲ ಬಿಸಿ, ಇವಾಗ ಸೂರ್ಯನ ಕಿರಣ ಹೆಚ್ಚಾಗಿ ಬಂದಷ್ಟು ಆ ಕಪ್ಪು ಪ್ಲಾಸ್ಟಿಕ್ ಪೇಪರ್ ಮುಖಾಂತರ ಏನು ಬಿಸಿ ಬಿಸಿಯ ಒಂದು ವಾತಾವರಣ ಭೂಮಿಗೆ ತಗುಲುತ್ತೆ. ಆವಾಗ ಮಣ್ಣಿನಲ್ಲಿರುವಂಥ ಒಂದು ಈ ಬೇರು ಜಂತುವಿನ ಮೊಟ್ಟೆ ಆಗಿರ್ಬೋದು, ಅದೇ ರೀತಿ ಎಗ್ ಮಾಸ್ ಅಂದರೆ ಮೊಟ್ಟೆ ಆಗಿರ್ಬೋದು, ಅದೇ ರೀತಿ ಈ ಜುವಿನಲ್ ಅಂತ ನಾವೇನು ಕರಿತೀವಿ ಈ ಜಂತು ಹುಳುಗಳನ್ನ ಅದು ಸಾಯಿಸುತ್ತೆ ನಿಧಾನವಾಗಿ. ಇದನ್ನ ಕನಿಷ್ಠ ಅಂದ್ರೆ ನಾವು ಹದಿನೈದರಿಂದ ಇಪ್ಪತ್ತು ದಿನ ಮಾಡಿ ನಂತರ ಹೊಸದಾಗಿ ಹಿಪ್ಪುನೇರಳೆ ತೋಟನ ನಾವಲ್ಲಿ ಸ್ಥಾಪಿಸ್ಬೇಕು. ಈ ಹಿಪ್ಪುನೇರಳೆ ತೋಟ ಸ್ಥಾಪಿಸಿದ ನಂತರ ಮುಖ್ಯವಾಗಿ ನಾವು ಈ ಬೇವಿನ ಹಿಂಡಿ, ಯಾಕಂದರೆ ಇವಾಗ ಬೇವಿನ ಹಿಂಡಿಯಲ್ಲಿರುವಂಥ ಒಂದು ಅಜಾರ್ಡಿರೆಕ್ಟಿನ್ ಅಂಶ, ನಿಂಬಿನ ನಿಂಬಿಡಿನಂತ ಏನು ಒಂದು ಕೀಟನಾಶಕ ಗುಣಗಳನ್ನು ಕೊಲ್ಲುವ ಒಂದು ಸಾಮರ್ಥ್ಯ ಇರುವಂಥ ಒಂದು ಅಂಶ, ಇವೇನು ಮಾಡ್ತವೆ, ಬೇರು ಜಂತು ಹುಳುವಿನ ಬಾಧೆನ ನಿಯಂತ್ರಿಸ್ತವೆ. ಮೂರನೇದಾಗಿ ನಾವು ಮುಖ್ಯವಾಗಿ ಈ ಅಂತರ್ಬೆಳೆಯಾಗಿ ಈ ಚೆಂಡು ಹೂವು ಆಗಿರ್ಬೋದು, ಇಲ್ಲ ಅಂದರೆ ಈ ಸಾಸಿವೆ, ಇವುಗಳನ್ನು ನಾವು ಹಿಪ್ಪನೇರಳೆ ಸಾಲಿನ ಮಧ್ಯದಲ್ಲಿ ಬೆಳೆದು ಬೆಳೆಯೋದ್ರಿಂದ ನಮಗೆ ಏನಂದರೆ ಅದರಿಂದ ಮುಖ್ಯ ಒಂದು ಅನುಕೂಲ ಅಂದರೆ ಇವಾಗ ಚೆಂಡು ಹೂವು, ಈ ಚೆಂಡು ಹೂವದಲ್ಲಿ ಆಲ್ಫಾ ಟರ್ತಿನೈಲ್ ಅಂತ ಒಂದು ಪದಾರ್ಥ ಅಂಶ ಇರೋದ್ರಿಂದ ಅದು ಈ ಜಂತು ಹುಳುವಿನ ಒಂದು ಬೆಳವಣಿಗೆ ಮೇಲೆ ಇದು ತನ್ನ ಪರಿಣಾಮಕಾರಿ ಕೆಲಸ ಮಾಡುತ್ತೆ. ಇದ್ರ ಜೊತೆ ಜೈವಿಕ ಪದ್ಧತಿ, ಇಲ್ಲಿ ನಾವು ಸಮಗ್ರ ಪದ್ಧತಿ ಅಳವಡಿಸ್ಕೊಂಡೇ ಈ ಒಂದು ಜಂತು ಹುಳುವಿನ ಬಾಧೆನ ನಾವು ನಿಯಂತ್ರಿಸಬೇಕು. ಈ ಸಾ ಜೈವಿಕ ಪದ್ಧತಿಯಲ್ಲಿ ಟ್ರೈಕೋಡರ್ಮಾ ವಿರಿಡೆ ಅಂತ ಹೇಳಿ ಜೈವಿಕ ಒಂದು ರೋಗನಾಶಕ ಇದು. ಈ ಟ್ರೈಕೋಡರ್ಮಾ ವಿರಿಡೆನ ಕೊಟ್ಟಿಗೆ ಗೊಬ್ಬರದಲ್ಲಿ ವೃದ್ಧಿಸಿ ನಾವು ಒಂದು ಗಿಡಕ್ಕೆ ಐವತ್ತು ಐನೂರು ಗ್ರಾಮಷ್ಟು ಹಾಕಿ ಮುಚ್ಚಿ ಅದರ ಮೇಲೆ ನಾವು ನೀರಾವರಿ ಮುಖಾಂತರ ಅದನ್ನು ತೇವಾಂಶಗೊಳಿಸಿದಾಗ ಅದು ಟ್ರೈಕೋಡರ್ಮಾ ವಿರಿಡೆ ಆ ಒಂದು ಜೈವಿಕ ಜಂತು ಉಳಿವನ್ನ ಒಂದು ನಿಯಂತ್ರಣನ ಮಾಡುತ್ತೆ.
ಹೀಗೆ ಹಿಪ್ಪುನೇರಳೆ ಬೆಳೆಗೆ ಬಾಧಿಸುವ ಬೇರುಗಂಟು ರೋಗದ ಹತೋಟಿಯನ್ನ ಸಮಗ್ರವಾಗಿ ಕೈಗೊಂಡು ಗುಣಮಟ್ಟದ ಹಿಪ್ಪುನೇರಳೆ ಸೊಪ್ಪನ್ನ ಬೆಳೆದು ರೇಷ್ಮೆ ಹುಳುಗಳಿಗೆ ಪೂರೈಸಬೇಕು.